ನವೋದಯ 5ನೇ ತರಗತಿ ಪರೀಕ್ಷೆಗೆ ಬರ್ತಕ್ಕಂಥ ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯ ಅಥವಾ ಬೌದ್ಧಿಕ ಸಾಮರ್ಥ್ಯ ಅಂತ ನಾವೇನ್ ಕರಿತೀವಿ, ಅದ್ರೊಳಗ ಮೂರನೇ ಚಾಪ್ಟರ್ ಯಾವ್ದಪ್ಪ ಅಂತಂದ್ರೆ ಮೂರನೇ ಭಾಗ ಮಾದರಿಯನ್ನ. ಈ ಮಾದರಿಯನ್ನ ಪೂರ್ಣಗೊಳಿಸ್ತಕ್ಕಂತ ಪಾಠದೊಳಗ ಭಾಗದೊಳಗ ಒಟ್ಟು 5 ಚಿತ್ರಗಳ ಪ್ರತಿ ಪ್ರಶ್ನೆಗಳು ಬರ್ತವೆ. ಹೀಗೆ 1, 2, 3, 4, 5. ಈ 5 ಚಿತ್ರದೊಳಗ ಮೊದಲನೇ ಚಿತ್ರ ಯಾವ್ದು ಅಂತಂದ್ರೆ ಸಮಸ್ಯೆ ಚಿತ್ರ ಆಗಿರ್ತೈತಿ. ನಂತರ ಬರ್ತಕ್ಕಂಥದ್ದು ABCD ಏನಾಗಿರ್ತೈತಿ ಅಂದ್ರೆ ಉತ್ತರ ಚಿತ್ರಗಳು ಆಗಿರ್ತಾವು. ಇಲ್ಲಿ ನಾವು ಏನ್ ಗಮನಿಸ್ಬೇಕು, ಪೂರ್ತಿ ವಿವರಣೆಯನ್ನ ಬರಲಿಕ್ಕೆ ಹೋಗಿಲ್ಲ ನಾನು. ಈ ಭಾಗದಲ್ಲಿ ಬರ್ತಕ್ಕಂಥ ವಿವರಣೆಯನ್ನ ನೆನ್ಪಿಟ್ಕೋಬೇಕು. 3 ಭಾಗಗಳನ್ನ ತುಂಬಿರ್ತಾರ. ಒಂದು ಚಿತ್ರ ತಗೊಂಡ್ರೆ ಅದನ್ನ 4 ಭಾಗಗಳನ್ನಾಗಿ ಹಿಂಗ್ ಮಾಡಿರ್ತಾರ. ಆ 4 ಭಾಗದೊಳಗ 3 ಭಾಗಗಳನ್ನ ಆಲ್ರೆಡಿ ತುಂಬಿರ್ತಾರ, ಇನ್ನೊಂದು ಭಾಗವನ್ನ ಖಾಲಿ ಬಿಟ್ಟಿರ್ತಾರ. ಆ ಭಾಗದೊಳಗ ABCD ಉತ್ತರ ಚಿತ್ರ ಯಾವ್ದು ಬರ್ತೈತಲ್ಲ ಅದನ್ನ ನಾವು ಕರೆಕ್ಟ್ ಆಗಿ ಮಾಡಿ ಹಾಕ್ಬೇಕು. ಅದ್ರ ಜೊತೆಗೆ ಏನ್ ಗಮನಿಸ್ಬೇಕ ಈ ಚಿತ್ರದೊಳಗಂತಂದ್ರ, ಮೊದಲು ಈ ಒಂದನೇ ಪಾರ್ಟಿ ಎರಡನೇ ಪಾರ್ಟಿ ಅಂದ್ರೆ ಎಡ ಮತ್ತು ಬಲ ಭಾಗದಲ್ಲಿರ್ತಕ್ಕಂಥ ಚಿತ್ರಗಳಿಗೆ ಹೋಲಿಕೆ ಇರ್ತೈತಿ, ಅಥವಾ ಕೆಳಗಿರ್ತಕ್ಕಂಥ ಎಡ ಮತ್ತು ಬಲ ಭಾಗಗಳಿಗೆ ಏನಾಗಿರ್ತೈತಿ ಅಂದ್ರೆ ಚಿತ್ರಗಳಿಗೆ ಹೋಲಿಕೆ ಇರ್ತೈತಿ, ಅಥವಾ ಮೇಲೆ ಕೆಳಗೆ ಇರ್ತಕ್ಕಂಥ ಚಿತ್ರಕ್ಕೆ ಹೋಲಿಕೆ ಇರ್ತೈತಿ, ಈ ಮೇಲೆ ಕೆಳಗೆ ಇರ್ತಕ್ಕಂಥ ಚಿತ್ರಕ್ಕೆ ಹೋಲಿಕೆ ಇರ್ತೈತಿ, ಅಥವಾ ಮೂಲಿ ಮೇಲೆ ಕ್ರಾಸ್ ಆಗಿರ್ತಕ್ಕಂಥ ಚಿತ್ರಗಳು ಈ ಚಿತ್ರಕ್ಕೆ ಈ ಚಿತ್ರಕ್ಕೆ ಏನಾಗಿರ್ತೈತೆ ಅಂತಂದ್ರೆ ಹೊಂದಾಣಿಕೆ ಇರ್ತೈತಿ. ಅದ್ರ ಜೊತೆಗೆ ಈ ಚಿತ್ರ ಮತ್ತು ಈ ಚಿತ್ರಕ್ಕೆ ಏನಾಗಿರ್ತೈತೆ ಅಂದ್ರೆ ಹೊಂದಾಣಿಕೆ ಇರ್ತೈತಿ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ ಈ ಎಲ್ಲಾ ವಿಷಯಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಯಾವ ಚಿತ್ರ ಕರೆಕ್ಟ್ ಆಗಿ ಬರ್ತೈತಿ ಅಂತಂದ್ರೆ ನೋಡ್ಬೇಕು. ಇಲ್ಲೇ ನೋಡ್ರಿ, ಪ್ರತಿ ಚಿತ್ರದೊಳಗೂ ಏನ್ ಮಾಡಿದಾರ ಅಂತಂದ್ರೆ 4 ಭಾಗ ಮಾಡಿದಾರ ಒಂದೇ ಚಿತ್ರದೊಳಗೆ, ಹೌದಾ? ನಂತರ ಒಟ್ಟು 3 ಗೆರೆಗಳನ್ನ ಎಳೆದಿದ್ದಾರೆ. ಎಷ್ಟು ಗೆರೆಗಳನ್ನ ಎಳಿತಾರೆ? 3 ಗೆರೆ. ಇಲ್ಲಿ 3 ಗೆರೆ ಇದಾವು, ಇಲ್ಲಿ 3 ಗೆರೆ ಇದಾವು, ಇಲ್ಲಿ 3 ಗೆರೆ ಇದಾವು. ನಂತರ ಬರ್ತಕ್ಕಂತ ಗೆರೆಯೊಳಗ ಏನ್ ಮಾಡಿದಾರ ಅಂತಂತಂದ್ರ ಅವರು ಯಾವ್ದು ಉತ್ತರ ಅಂತ ಕಂಡುಹಿಡಿಬೇಕಂತಂದ್ರೆ ನಮಗೆ ಏನ್ ಮನ ಆಗ್ಬೇಕ, ಈ ಉತ್ತರ ಚಿತ್ರದೊಳಗೂ 3 ಗೆರೆಗಳು ಬಂದಿರ್ಬೇಕು. ಪ್ರತಿ ಚಿತ್ರದೊಳಗೂ ಏನಪ್ಪಾ ಅಂದ್ರೆ 3 ಗೆರೆ ಬಂದಿದಾವು. ನಂತರ ಏನಾಗೈತಿ ಅಂತಂದ್ರೆ 3 ಗೆರೆ ಹಿಂಗ್ ಹೇಳಿದ್ವಿ ಅಂದ್ರೆ ನಮ್ಗೆ ಉತ್ತರ ಯಾವ್ದು ಅಂತ ಗೊತ್ತಾಗಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು, ನಾವು ಅದನ್ನ ಪೆನ್ಸಿಲ್ ಇಲ್ಲೇ ಸೇವ್ ಮಾಡ್ಕೋಬೇಕು. ನಂತರ ಇಲ್ಲಿ 2 ಗೆರೆಗಳದಾವ ನೋಡ್ರಿ, 2 ಗೆರೆ ಅದಾವ. 2 ಗೆರೆ ಆದ್ಮೇಲೆ 3 ಗೆರೆಗಳನ್ನ ಹಾಕಿದಾರೆ, 1, 2, 3 ಗೆರೆ ಹಾಕಿದಾರೆ. ನಂತರ ಎಷ್ಟು ಗೆರೆಗಳನ್ನ ಹಾಕಿದ್ದಾರೆ ಇಲ್ಲಿ? 3 ಗೆರೆ ಆದ್ಮೇಲೆ 2 ಗೆರೆಗಳನ್ನ ಹಾಕಿದ್ದಾರೆ. ನಂತರ ಮತ್ತು 1, 2, 3.
ಯಾವುದು? ಡಿ. ನೋಡಿ, ಫಸ್ಟ್ ಎರಡು ಗೆರೆ, ಮೂರ್ ಗೆರೆ, ಎರಡು ಗೆರೆ, ಮೂರ್ ಗೆರೆ. ಇಲ್ಲಿ ನೋಡಿ, ಎರಡು ಗೆರೆ, ಮೂರ್ ಗೆರೆ, ಎರಡು ಗೆರೆ, ಮೂರ್ ಗೆರೆ. ಮತ್ತು ಏನಿರ್ಬೇಕು? ಅವು ಸಮಾಂತರವಾಗಿ ಇರಬೇಕು, ಮೇಲೆ ಕೆಳಗೆ ಹಿಂಗಿರಬಾರ್ದು. ಅರ್ಥ ಆಯ್ತು? ಹಾಗಾದ್ರೆ ಆಪ್ಷನ್ ಡಿ ನಮ್ದು ಈ ಚಿತ್ರಕ್ಕೆ ಉತ್ತರ. ಹಾಗಾದ್ರೆ OMR ಒಳಗೆ ಬಂದು ನಾವ್ ಏನ್ ಮಾಡ್ಬೇಕು? ಒಂದನೇದ ಪ್ರಶ್ನೆಗೆ ನಾವು ಉತ್ತರ ಏನಂತ ಕಂಡುಹಿಡ್ಕೊಂಡವಿ?
Option D.
D ಅಂತಂದ್ರೆ ಇದನ್ನ ಹಿಂಗೆ ಈ ತರ ಶೇಡನ್ನ ಮಾಡ್ಬೇಕು. ಹೊರಗಡೆನೂ ಹೋಗ್ಬಾರ್ದು, ಪೂರ್ತಿ ನೀಟಾಗಿ ಈ ತರ ಮಾಡ್ಬೇಕು. ಅರ್ಥ ಆಯ್ತು? ಎರಡನೇ ಪ್ರಶ್ನೆ ಹೋಗೋಣ ಈಗ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ, ಒಂದು ತ್ರಿಕೋನ ಟೈಪ್ ಕೊಟ್ಟಿದ್ದಾರೆ ಇಲ್ಲಿ, ಹೌದಾ? ಮೇಲ್ಗಡೆ ಭಾಗ ತುಂಬಿದ್ದಾರೆ, ಎಡ ಮತ್ತು ಬಲ ಭಾಗ ತುಂಬಿದ್ದಾರೆ. ಕೆಳಗಡೆ ಇರ್ತಕ್ಕಂತ ಈ ಬಲ ಭಾಗ, ನಾ ಏನದನ್ನೆಲ್ಲ ಬರ್ಯಾಕತ್ತೀನಿ, ಇದಕ್ಕೆ ನನಗೆ ಬಲ ಭಾಗ ಆಗ್ತೈತಿ, ನಿಮ್ಗಾದ್ರೆ ಹಿಂಗೆ ಎಡಗಡೆ ಭಾಗ ಆಗ್ತೈತಿ, ಹೌದಾ? ಹಾಗಾದ್ರೆ ಈಗ ನಾ ಬರ್ಯಾಕತ್ತೀನಿ, ಇಲ್ಲಿ ಬಲಗಡೆ ಭಾಗವನ್ನ ಎ ಟೈಪ್ ಬರ್ದಾರ, ಎರಡು ಗೆರೆಗಳನ್ನ ಕೊಟ್ಟಿದ್ದಾರೆ, ಹೌದಾ? ಹಂಗಂದ್ರೆ ಇದೇ ಸೇಮ ನಾನು ಮಾಡ್ಬೇಕಿಲ್ಲ, ಯಾಕಂದ್ರೆ ಮೇಲ್ಗಡೆ ನೋಡ್ರಿ ಈ ತರ ಮಾಡಿದಾರೆ, ಇಲ್ಲಿ ಒಂದೇ ಚಿತ್ರ ಹಿಂಗ್ ಕೊಟ್ಟಿದ್ದಾರೆ, ಒಂದ್ ಗೆರೆ ಎಳ್ದಾರ, ಇಲ್ಲಿ ಒಂದ್ ಗೆರೆ ಎಳ್ದಾರ. ಹಂಗಂದ್ರೆ ಇಲ್ಲಿನೂ ಅದೇ ಸೇಮ ಆಗ್ಬೇಕ, ಹೌದಿಲ್ಲ? ಹಾಗಾದ್ರೆ ಈ ತರ ಹೋಗ್ರಿ, ನೆಕ್ಸ್ಟ್ ಈ ತರ ಕೆಳಗ್ ಬರ್ರಿ, ನೆಕ್ಸ್ಟ್ ಈ ತರ ಎರಡು ಗೆರೆ ಎಳೀರಿ. ಯಾವ್ದಾಯ್ತು?
Option C.
Option C.
C.
ಎಲ್ಲೈತಿ ಆಪ್ಷನ್ ಸಿ? ಈ ರೀತಿ. ಬಟ್ ಇದ್ ಯಾಕಲ್ಲ?
Sir,
ಅದು ದೊಡ್ಡ ಬಂದೈತೆ ಸರ್, ರೆಡಿ ಮಾಡ್ತೀರಿ, ಅವೆರಡು ಮೂಲಿ ಕೂಡ.
ಏನಾಗಿದಾವ? ಹಿಂಗ್ ಪೂರ್ತಿ ಬರ್ಬೇಕಲ್ಲ ಅವು?
Yes sir.
S. ಹಂಗಂದ್ರೆ ಇದು ಯಾಕಲ್ಲ?
ಅದು ದೊಡ್ಡದೈತೆ ಸರ್.
ಏನಾಗಿದೆ?
ದೊಡ್ಡದೈತಿ.
ದೊಡ್ಡದೈತಿ. ಅದ್ರ ಜೊತೆಗೆ ಈ ಮೂಲಿ ಕುಡಿಯೈತಿದೆ.
ಇದು ಮೂಲಿ ಕೂಡ.
ಇಲ್ಲಿ ಏನ್ರಿ ಇದು ಮೂಲಿ ಕುಡಿಯೈತಿ ಏನಿದೆ? ಅಲ್ಲ, ಇದಕ್ಕದಲ್ಲ. ನೆಕ್ಸ್ಟ್ ಬಿ ಯಾಕಲ್ಲ ಅಂತಂದ್ರೆ ಇಲ್ಲಿ ಎರಡು ಗೆರೆಗಳು ಬಂದಾವ. ಇಲ್ಲಿ ಏನ್ರಿ ಎರಡು ಗೆರೆ ಬಂದಾವನ?
No sir.
ತ್ರಿಕೋನ ಟೈಪ್ ಆಗೈತೇನ? ಇಲ್ಲ. ಡಿ ಒಳಗ್ ನೋಡ್ರಿ, ಹಿಂಗೂ ಬಂದೈತಿ ಕ್ರಾಸ್, ಹಿಂಗೂ ಬಂದೈತಿ, ವಿ ಟೈಪ್ ಮಾಡಿ ಮತ್ ಗೆರೆ ಎಳೆದಿದ್ದಾರೆ, ಅದಕ್ಕೆ ಅದು ಅಲ್ಲ. ಹಾಗಾದ್ರೆ ಎರಡನೇ ಪ್ರಶ್ನೆಗೆ ನಮ್ದು ಉತ್ತರ ಯಾವ್ದಂತಂದ್ರೆ ಆಪ್ಷನ್ ಸಿ. ಉತ್ತರ ಚಿತ್ರದೊಳಗೆ ಏನ್ ಮಾಡ್ಬೇಕು ನಾವು ಈಗ? ಎರಡನೇ ಪ್ರಶ್ನೆಗೆ ಉತ್ತರ ಯಾವ್ದಂದ್ರೆ C ಅನ್ನ ಈ ತರ ತುಂಬಬೇಕು.
Option C.
ಗೊತ್ತಾಯ್ತಾ? ನೆಕ್ಸ್ಟ್ ಪ್ರಶ್ನೆ ನಂಬರ್ 3 ನೋಡ್ರಿ. 3 ಒಳಗೆ ಏನ್ ಮಾಡಿದಾರೆ ಅಂತಂದ್ರೆ ಪ್ರತಿ ಚಿತ್ರದೊಳಗೂ 4 ಭಾಗ ಮಾಡುವ ತರಹನೇ 4 ಭಾಗ ಮಾಡಿದ್ದಾರೆ. ಈ ಚಿತ್ರಕ್ಕೆ ಈ ಚಿತ್ರ ಏನಾಗಿದೆ? ಹೋಲಿಕೆ ಇದೆ. ಈ ಚಿತ್ರಕ್ಕೆ ಈ ಚಿತ್ರ ಹೋಲಿಕೆ ಆಗ್ಬೇಕು ಈಗ ನಮ್ದು, ಹೌದಿಲ್ಲ? ಹೌದಾ? ಎಸ್. ಇದೇನ್ ಮಾಡ್ಬೇಕು ಈಗ ನಾನು ಇದನ್ನ ಏನ್ ಮಾಡ್ಬೇಕು ಹೇಳ್ರಿ? ನೆಕ್ಸ್ಟ್ ಈ ತರ ಕೂಡಿಸ್ಬೇಕು. ಯಾವ್ದು? ಯಾವ್ದ?
ಸಿ. ಯಾವ್ದ?
Option C.
ನೋಡ್ರಿ, ಈ ರಿಂಗ್ ಇತ್ತ, ನೆಕ್ಸ್ಟ್ ಈ ಕ್ರಾಸ್ ಮಾಡಿದ್ವಿ, ಇದನ್ನ ಅಡ್ಡವಾಗಿ ಹೇಳಿದ್ವಿ, ನೆಕ್ಸ್ಟ್ ಎರಡು ಗೆರೆ ಹೇಳ್ಬಿಟ್ರೆ ಆಪ್ಷನ್ ಯಾವ್ದಾಯ್ತ?
C.
C ಆಯ್ತು. ಹಾಗಾದ್ರೆ ಉತ್ತರ ಯಾವ್ದಂದ್ರ ನಮ್ದು ಸಿ. ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರ ಪೆನ್ಸಿಲ್ ಸೇವ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಏನಾಗ್ತೈತಿ? ನಿಮ್ಗ ಗೊತ್ತಾಗ್ತೈತಿ ಈಜಿಯಾಗಿ. ಅರ್ಥ ಆಯ್ತಾ? ಯಾಕಂದ್ರ ಪ್ರತಿಯೊಂದು ಚಿತ್ರಗಳು ಪರಸ್ಪರ ನೋಡ್ಲಿಕ್ಕೆ ಏನಾಗಿರ್ತಾವ? ಸೇಮ್ ಕಣ್ಣ ಕಾಣ್ತಿರ್ತಾವ, ಹೌದಿಲ್ಲ? ಅದಕ್ಕೋಸ್ಕರ ನೀವು ಮೂರನೇ ಚಿತ್ರನ ಸಿ ಅಂತ ಹಾಕಿರಂದ್ರ OMR ಒಳಗು ಮೂರನೇ ಪ್ರಶ್ನೆಗೆ ಹೋಗಿ ಸೀದಾ ಮೂರನೇ ಪ್ರಶ್ನೆಗಿನ ಸಿ ಅಂತ ಹಾಕ್ಬೇಕು. ಬೈ ಚಾನ್ಸ್ ನೀವು ಮೂರನೇದ ಪ್ರಶ್ನೆಗೆ ಹೋಗಿ ನಾಲ್ಕನೇದಕ್ಕೆ ಏನಾದ್ರು ಹಾಕಿದ್ರಿ, ಮೂರು ಮತ್ತೆ ನಾಲ್ಕನೇದು ಎರಡು ಏನಾಗ್ತೈತಿ? ತಪ್ಪಾಗ್ತೈತಿ. ಅರ್ಥ ಆಯ್ತಾ? ಎಸ್, ಈಗ ನಾಲ್ಕನೇ ಪ್ರಶ್ನೆ ಬರ್ತೇನೆ ನೋಡ್ರಿ. ಒಂದು ಚೌಕ ಬಾಕ್ಸ್ ಮಾಡಿದ್ದಾರೆ. ಜೊತೆಗೆ ಏನಾಗಿದೆ? ಫಸ್ಟ್ ಒಳಗಡೆ ಏನ್ ಕೊಟ್ಟಿದ್ದಾರೆ? ಚೌಕ ಕೊಟ್ಟಾರ, ಹೌದಿಲ್ಲ? ಚೌಕ ಕೊಟ್ಟಾರಿಲ್ಲ? ಇದನ್ ಚೌಕ ಹಿಂಗ ಸೇರ್ ಮಾಡ್ರಿ. ನೆಕ್ಸ್ಟ್ ಏನಾಗಿದೆ? ಮತ್ತೊಂದು ಚೌಕ ಇದೆ. ಮತ್ತೇನಿದೆ? ವೃತ್ತ ಇದೆ.
Option
Option A. Next ಮೇಲ್ಗಡೆ ಏನ್ ಮಾಡ್ಬೇಕು? ಹಿಂಗ ಎರಡು ಗೆರೆಗಳನ್ನ, ಎರಡು ವೃತ್ತಗಳನ್ನ ಬರಿಬೇಕು. ಹಾಗಾದ್ರೆ ಈ ಸೇಮ್ ಈ ರೀತಿ ಇರ್ತಕ್ಕಂಥ ಚಿತ್ರ ಯಾವ್ದೈತಿ?
A.
A ಐತ್ಯಾ?
Yes, sir.
ಏನೋ ಬಿನೋ?
Yes, sir.
ನೋಡ್ರಿ ಕರೆಕ್ಟ್ ಆಗಿ.
Yes, sir.
Option C, sir.
Option A, sir.
ಯಾವುದು? Option A. ಯಾಕಂದ್ರೆ ಇಲ್ಲಿ ಒಂದ್ ಚೌಕ ಐತಿ, ಇಲ್ಲಿ ಚೌಕ ಮಾಡಿದಾರೆ. ಇಲ್ಲಿ ನೋಡಿ, ಚೌಕದ ಒಂದು ಆಕಾರ ಐತಿ, ಇಲ್ಲಿ ಚೌಕದ ಒಂದು ಆಕಾರ ಐತಿ ಎರಡನೇದು. ನೆಕ್ಸ್ಟ್ ವೃತ್ತ ಮಾಡಿದಾರೆ, ಇದು ವೃತ್ತದ ಐತಿ, ಮೇಲ್ಗಡೆ ಎರಡು ಅರ್ಧ ವೃತ್ತಗಳು, ಹೌದೇನು? ಹಂಗಂದ್ರೆ ಆಪ್ಷನ್ ಯಾವ್ದು ಇದಕ್ಕೆ?
Option A.
A. ಹಾಗಾದ್ರೆ ಬಿ ಯಾಕಲ್ಲ ಅಂತಂದ್ರ ಬಿ ದೊಳಗೆ ಇಲ್ಲಿ ಒಂದೇ ಬಂದೈತಿ, ಇಲ್ಲ ಇಲ್ಲಿ ಎರಡು ಬಂದಿದ್ದಾವ. ಸಿ ಯಾಕಲ್ಲ? 1, 2, 3 ಇರ್ಬೇಕ. ಇಲ್ಲಿ 1 2 ಅಷ್ಟೇ. ಚೌಕ ಆದ್ಮೇಲೆ ಇನ್ನೊಂದ್ ಚೌಕ ಬಂದಿಲ್ಲ. ನೆಕ್ಸ್ಟ್ ಡಿ ಯಾಕಲ್ಲ ಅಂತಂದ್ರೆ ಸೇಮ್ ಬಂದೈತಿ, ಬಟ್ ಹಿಂಗ ಒಂದು ಅಡ್ಡವಾಗಿ ಗೆರೆ ಬಂದೈತಿ. ಅದಕ್ಕೋಸ್ಕರ ಆಪ್ಷನ್ ಯಾವ್ದು ನಮ್ದಂಗಾರ? A correct. ಹಾಗಾದ್ರೆ ನಾಲ್ಕನೇ ಪ್ರಶ್ನೆ ನಾವು ಉತ್ತರ ಅಂತ ಅನ್ಕೊಂಡು ಇಟ್ಕೊಂಡ್ವಿಲ್ಲ, ನಿಮ್ಮ OMR ಒಳಗೆ ನಾಲ್ಕನೇ ಪ್ರಶ್ನೆ ಎಲ್ಲಿರ್ತೈತಿ ಸೀರಿಯಲ್ ಆಗಿ ನೋಡ್ಕೋಬೇಕ. ಉತ್ತರ ಯಾವ್ದಂಗಾರ? ಎ ಅಂತ ಹಾಕ್ಬೇಕು. ಗೊತ್ತಾಯ್ತಾ? ಎಸ್. ಇನ್ನ ಪ್ರಶ್ನೆ ಸಂಖ್ಯೆ 5 ಬರ್ತೇನೆ ನಾನು. ಇಲ್ಲಿ ಏನೈತೆ ಅಂತಂದ್ರ ಇದು ಸಮಸ್ಯಾ ಚಿತ್ರ. ಯಾವುದು ಸಮಸ್ಯಾ ಚಿತ್ರ? ಇದು ಸಮಸ್ಯಾ ಚಿತ್ರ.
ನೆಕ್ಸ್ಟ್ ಇಲ್ಲಿಯೂ ಕೂಡ 4 ಉತ್ತರ ಚಿತ್ರಗಳು ಅದಾವ, ಹೌದಾ? ಎಸ್. ಹಾಗಾದ್ರೆ ಪ್ರಶ್ನೆ ನೋಡ್ರಿ, 1 2 3 4 ಭಾಗನ ಸೇಮ್ ಮಾಡಿದ್ದಾರೆ. ಮೂರನೇ ಭಾಗದೊಳಗೆ ಪ್ರತಿಯೊಂದ್ರಾಗೂ 4 ಭಾಗ ಇರ್ತಾವು, ಅದ್ರೊಳಗೆ 3 ಭಾಗ ಆಲ್ರೆಡಿ ತುಂಬಿದ್ದಾರೆ. ಈ ಚಿತ್ರಕ್ಕೆ ಈ ಚಿತ್ರ ಹೋಲ್ತೈತಿ, ಮೂಲೆ ಮೇಲೆ ಒಂದು ಚಿತ್ರಕ್ಕೆ ಒಂದು ಚಿತ್ರ ಹೋಲಿಕೆ ಇರ್ತಾವ. ಅಂದ್ರೆ ಎಡ ಅಥವಾ ಬಲ, ಬಲ ಅಥವಾ ಎಡ, ಅಥವಾ ಮೇಲೆ ಕೆಳಗೆ ಅಥವಾ ಕ್ರಾಸ್ ಮೇಲೆ ಹೋಲಿಕೆ ಇರ್ತಾವ ಅಂತ ಹೇಳಿ. ಇಲ್ಲಿ ಯಾವ ರೀತಿ ಸೇಮ್ ಚಿತ್ರ ಐತಲ್ಲ, ಇದೇ ಸೇಮ್ ಚಿತ್ರ ಇಲ್ಲಿ ಐತಿ. ಇದೇ ಸೇಮ್ ಚಿತ್ರ ಇಲ್ಲಿ ಬರ್ಬೇಕಿಲ್ಲ. ಆಪ್ಷನ್ ನೋಡ್ರಿ, ಹಿಂಗ ಚಿತ್ರ ತೆಗಿಬೇಕ, ಎರಡು ಬಾಜು ಒಂದ್ ಟಿಕ್ಕಿಯನ್ನು ಇಟ್ಬಿಟ್ರೆ ಮುಗೀತು. ಹಂಗಂದ್ರೆ ಆಪ್ಷನ್ ಯಾವ್ದು? A correct. ಹಂಗಂದ್ರೆ ಎ ಕರೆಕ್ಟ್ ಹೌದು, ಬಿ ಯಾಕಲ್ಲ? ಹಾ, ಒಂಥರ ಇದು ಏನಪ್ಪಾ ತ್ರಿಕೋನ ಟೈಪ್ ಬಂದೈತಿ ಹಿಂಗೆ, ಅದಕ್ಕೆಲ್ಲ. ಮತ್ತು ಒಂದ ಟಿಕ್ಕಿ ಐತಿ ಇಲ್ಲಿ. ಎಸ್, ಎಷ್ಟು ಇದು ಇರ್ಬೇಕು ಟಿಕ್ಕಿ? ಎರಡು ಇರ್ಬೇಕು. ಹಂಗಂದ್ರೆ ಸಿ ಯಾಕಲ್ಲ? ಒಂದೇ ಈ ತರ ಸಿಂಬಲ್ ಬಂದೈತಿ, ಅದಕ್ಕಲ್ಲ. ನೆಕ್ಸ್ಟ್ ಡಿ ಯಾಕಲ್ಲ? ಹಾ, ಅದು ಒಂಥರ ಏನದ ತ್ರಿಕೋನ ಟೈಪ್ ಬಂದೈತಿ. ಹಾಗಾದ್ರೆ ನಮ್ಮ ಐದನೇ ಚಿತ್ರ ಯಾವುದು ಉತ್ತರ ಅಂದ್ರೆ ಆಪ್ಷನ್ ಎಷ್ಟನೇದಕ್ಕ? ಐದನೇದಕ್ಕ ಎ. ನೀವು ಹಿಂಗ ಹಾಕೋ ಮುಂದೆ ಹೊರಗಡೆ ಹೋಗ್ತೈತಿ ನೋಡಿ ನಿಮ್ದು. ಕೆಲವೊಂದಿಷ್ಟು ಜನ ಎಕ್ಸಾಮ್ ಇಟ್ಟಾಗ ಆ ತರ ಆಗ್ಬಾರ್ದು. ಹೊರಗಡೆ ಹೋತಂದ್ರೆ ಸ್ಕ್ಯಾನ್ ಹಾಕೋ ಮುಂದೆ ಅದೇನಾಗ್ತೈತಿ, ನೀವು ಹಾಕಿದ್ದು ಸ್ವಲ್ಪ ಹೊರಗೆ ಹೋಗಿತ್ತಂದ್ರೆ ಕನ್ಸಿಡರ್ ಆಗಂಗಿಲ್ಲ, ಮಾರ್ಕ್ಸ್ ಬರಂಗಿಲ್ಲ. ಕರೆಕ್ಟ್ ಆಗಿ ತುಂಬಬೇಕದನ್ನ. ನೆಕ್ಸ್ಟ್ ಆರನೇ ಪ್ರಶ್ನೆ ಬರ್ರಿ. ಆರನೇ ಪ್ರಶ್ನೆ ನೋಡ್ರಿ, 1 2 3 ಭಾಗ ಕೊಟ್ಟಿದ್ದಾರೆ. ಅದೇ ಸೇಮ್ ನಾವ್ ಏನ್ ಮಾಡ್ಬೇಕೀಗ, ಈ ಚಿತ್ರ ಸೇಮ್ ಇದೈತಿ, ಹೌದಿಲ್ಲ? ಇದಕ್ಕ ಸೇಮ್ ಇದೈತಿ ಬಾಜುದನ್ನ. ಹಂಗಂದ್ರೆ ಇದೇ ಸೇಮ್ ಬಾಜು ಇಲ್ಲಿ ಬರ್ಬೇಕಿಲ್ಲ, ಹೌದಾ? ಎಸ್, ಈ ತರ ಮಾಡ್ರಿ.
ಸರಿ, option C.
ಎಸ್, ಈ ತರ ಮಾಡ್ರಿ.
Option C sir.
ಯಾವ್ದು Option C?
Option C. C.
ಯಾಕೆ ಸಿ
ಸರಿ ಸರಿ
ಹೇಳ್ರಿ?
ಸರಿ ರೀ, ಅಲ್ಲಿ ಮೂಲಿ ಮ್ಯಾಗ ಸರಿ ರೀ, ಅಲ್ಲೊಂದ್ ಟಿಕ್ಕಿ ಅಲ್ಲೊಂದ್ ಟಿಕ್ಕಿ ಬಂದ್ ಸರಿ ರೀ, ಅಲ್ಲಿ ಕುಲ್ಲ ಐತ್ರಿ, ಇಲ್ಲೂ ಕುಲ್ಲ ಐತಿ ಸರ್.
ಹಾ, ಯಾವುದು ಆಪ್ಷನ್ ಸಿ ಕರೆಕ್ಟ್ ಎಲ್ಲರದು? ಎ ಯಾಕಲ್ಲ?
ಸರಿ, ಟಿಕ್ಕಿ ಬಂದತ್ರಿ, ಟಿಕ್ಕಿ ಬಂದ ಸರಿ,
ಹಾ, ಎಸ್ ಅಲ್ಲ. ಬಿ ಯಾಕಲ್ಲ?
ಅದಕ್ಕೂ ಟಿಕ್ಕಿ ಬಂದ ಸರಿ,
ಸಿ
ಅದಕ್ಕೆ ಕಷ್ಟ ಐತಿ ಸರಿ.
ಸಿ ಕರೆಕ್ಟ್. ಡಿ ಯಾಕಲ್ಲ?
ಟಿಕ್ಕಿ ಬಂದ ಸರಿ.
ಹಾ, ನೋಡ್ರಿ, ಈ ಚಿತ್ರ ಮೂಲಿ ಮೇಲೆ ಏನ್ ಚಿತ್ರ ಐತಲ್ಲ, ಈ ಚಿತ್ರಕ್ಕೆ ಟಿಕ್ಕಿ ಕೊಟ್ಟಿದಾರ, ಇಲ್ಲಿ ಬಂತು. ಬಟ್ ಅದೇ ಮೂಲಿ ಮೇಲೆ ಚಿತ್ರ ನೋಡಿದಾಗ ಇಲ್ಲಿ ಯಾವುದೇ ಒಂದು ಟಿಕ್ಕಿಯನ್ನ ಸಿಂಬಲ್ ಅನ್ನು ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಕೊಡಬಾರ್ದು. ಅದಕ್ಕೋಸ್ಕರ ಉತ್ತರ ಯಾವ್ದಂದ್ರೆ Option C.
Option C.
ಎಷ್ಟನೇ ಪ್ರಶ್ನೆ ಅದು? ಆರನೇ ಸಿ. ಅರ್ಥ ಆಯ್ತಾ? ನೆಕ್ಸ್ಟ್ ಏಳನೇದು ಬರಿ, ಏಳನೇದು ಬರಿ. ಏಳನೇದು ನೋಡ್ರಿ ಯಾವ್ದೈತಿ?
Option C.
ಫಸ್ಟ್ ಏನ್ ಮಾಡ್ಬೇಕು?
Option D
ಒಂದು ಸರ್ಕಲ್ ಅನ್ನ ಎಳ್ಕೋಬೇಕು ಹಿಂಗ.
Yes sir.
Next ಇದೊಂದು ಸರ್ಕಲ್ ಅನ್ನ ಕೂಡಿಸ್ಕೋರಿ.
Yes sir.
Next ಏನ್ ಮಾಡ್ರಿ? ಇದನ್ನ ಹಿಂಗ್ ಕೂಡಿಸ್ರಿ.
Option D.
ಯಾವ್ದ?
Option C.
Option C.
C.
ಯಾವ್ದು ಕರೆಕ್ಟು?
Option C.
C. A ಯಾಕಲ್ಲ ಅಂತಂದ್ರ ಇದು ಉಲ್ಟಾ ಬಂದೈತಿ.
ಸರಿ, ಅದು ಈ ಕಡೆ ಈ ಕಡೆ.
ಬಿ ಯಾಕಲ್ಲ ಅಂತಂದ್ರ 1, 2, 3, 4, 5 ಗೆರೆಗಳು ಬಂದಾವ.
ಸರಿ,
ಇಲ್ಲಿ ಬರೀ 1, 2, 3 ಗೆರೆ ಬಂದಾವ. ಸಿ ಯಾಕೆ ಕರೆಕ್ಟ್ ಅಂತಂದ್ರೆ 1, 2, 3 ಬಂದಿದಾವ ಸರ್ಕಲ್, ಜೊತೆಗೆ ಒಂದೇ ಗೆರೆ ಬಂದೈತಿ, ಅದಕ್ಕೋಸ್ಕರ ಇದು ಕರೆಕ್ಟು.
Yes.
ಅದ ನೋಡ್ರಿ, ಡಿ ಕರೆಕ್ಟ್ ಆಗ್ತಿತ್ತು, ಆದ್ರೆ ಈ ಗೆರೆ ಪೂರ್ತಿ ಇಲ್ಲಿವರೆಗೆ ಬರ್ಬೇಕಿತ್ತು. ಗೆರೆ ಪೂರ್ತಿ ಬರ್ಬೇಕಿತ್ತಿಲ್ಲ, ಗೆರೆ ಪೂರ್ತಿ ಬಂದಿತ್ತು ಅಂದ್ರೆ ಅದು ಕರೆಕ್ಟ್ ಆಗ್ತಿತ್ತು. ಅದಕ್ಕೋಸ್ಕರ ಪ್ರಶ್ನೆ ಸಂಖ್ಯೆ 7ಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ Option C correct ಉತ್ತರ.
Option C. C.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 8 ನೋಡ್ರಿ. 8ಕ್ಕೆ ನೋಡ್ರಿ, ಇಲ್ಲಿ
Option A.
Option B ಯಾಕಲ್ಲ?
A. ಸರಿ, ಅದ್ರಂದ ಸೇಮ್ ಬಂದೈತೆ ಸರ್.
ಅದರಂದ ಸೇಮ್ ಅದ.
ಸೇಮ್.
ಅಂದ್ರ ಈ ಚಿತ್ರ ಮೇಲ್ಗಡೆ ಬಂದಿದ್ರೆ ಇದು ಕೆಳಗಡೆ ಬಂದೈತಿ. ಇಲ್ಲಿ ಈ ಸೈಡ್ ಎಡಗಡೆ ನನಗ ಈಗ ಎಡಗಡೆ ಆಗೈತಿ, ಇದು ಏನಾಗ್ಬೇಕಿದ್ದು ಬಲಗಡೆ ಆಗ್ಬೇಕ.
ಬಲಗಡೆ.
ಅದಕ್ಕೆ ಆಪ್ಷನ್ ಯಾವ ಕರೆಕ್ಟ್?
ಎ.
ಸಿ ಯಾಕಲ್ಲ? ಸಿ ಯಾವ ರೀತಿನೂ ಹೋಲಿಕೆ ಆಗುದೇ ಇಲ್ಲ ಮತ್ತು ಈ ತರ ಬಣ್ಣ ಎಲ್ಲಿ ತುಂಬೇ ಇಲ್ಲ. ಡಿ ಯಾಕಲ್ಲ? ಉಲ್ಟಾ ಕೆಳಗಡೆ ಮುಖ ಆಗೈತಿ. ಅದಕ್ಕೋಸ್ಕರ 8ನೇ ಉತ್ತರ ಯಾವುದು? Option A correct. ಅರ್ಥ ಆಯ್ತಲ್ಲ? ಎಸ್. ಈ ರೀತಿ ಇರ್ತಕ್ಕಂತ ನಿಮ್ಮ ನವೋದಯ ಪುಸ್ತಕದೊಳಗೆ ಏನಾಗಿರ್ತೈತಿ ಅಂತಂದ್ರ ಪ್ರಶ್ನೆಗಳು, ಸಮಸ್ಯಾ ಚಿತ್ರಗಳು, ಉತ್ತರ ಚಿತ್ರಗಳು ಇರ್ತಾವು. ಅವುಗಳನ್ನ ಡ್ರಾಯಿಂಗ್ ನೋಟ್ಬುಕ್ ಒಳಗ ಬರೆದು ಅದನ್ನ ಉತ್ತರಗಳನ್ನ ಹಾಕ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಅರ್ಥ ಆಯ್ತಾ? ಮಾಡ್ತೀರಿ?
Yes, sir.
ಅರ್ಥ ಆಯ್ತಿದ್ದ?
Yes, sir.
ಯಾರಿಗಾದ್ರೂ ಅರ್ಥ ಆಗಿಲ್ಲ? ಎಲ್ಲರಿಗೂ ಅರ್ಥ ಆಯ್ತಲ್ಲ?
Yes, sir.
Yes, okay, done.